Coastal Traders ಸ್ವಾಗತ. ಸೊ ಇವಾಗ ಇವತ್ತು ಇಂಪಾರ್ಟೆಂಟ್ ಆಗಿ ನಾವು ಯಾವ ಟೈಮ್ ಫ್ರೇಮ್ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡಬೇಕು ಅನ್ನೋದನ್ನ ಇಲ್ಲಿ ಕಲಿತೀವಿ ಇವತ್ತು. ಯಾಕೆಂದ್ರೆ ಅದೀಗ ತುಂಬಾ ಕನ್ಫ್ಯೂಷನ್ ಮಾಡ್ತಾ ಇದೆ ತುಂಬಾ ಜನಕ್ಕೆ, ಅದಕ್ಕೆ ನಾನು ಇದನ್ನ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಕೊನೆವರೆಗೆ ನೋಡಿ, ನಿಮಗೆ ಯಾಕೆ ನಾವು 15 ನಿಮಿಷದಲ್ಲೇ ಟ್ರೇಡ್ ಮಾಡಬೇಕು, ಯಾಕೆ ಕಮ್ಮಿ ಟೈಮಲ್ಲಿ ಟ್ರೇಡ್ ಮಾಡಬಾರ್ದು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತೀನಿ, ಓಕೆನಾ? ಸೊ ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಅದಕ್ಕಿಂತ ಮೊದಲು ಇವತ್ತು ನೋಡಿ, 12 ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿ. ಇವತ್ತು 12 ಗಂಟೆ ಝೋನ್, ನಿನ್ನೆ 12 ಗಂಟೆ ಝೋನ್ ಮಾರ್ಕ್ ಮಾಡಿದ್ರೆ, ಸೊ 12 ಗಂಟೆ ಝೋನಿನ ಬಗ್ಗೆ ಮಾಡಿದಂತಹ ವಿಡಿಯೋಸ್ ಅನ್ನ ಮಿಸ್ ಮಾಡದೆ ನೋಡಿ, ಓಕೆನಾ? ಸೊ ಬೆಳಿಗ್ಗೆ ನಮ್ಗೆ ಸ್ಟಾಪ್ ಲಾಸ್ ಆಗಿದೆ. ಯಾಕೆ ಸ್ಟಾಪ್ ಲಾಸ್ ಆಗಿದೆ ನೋಡಿ, ಸಿ ನಲ್ಲಿ ಸ್ಟಾಪ್ ಲಾಸ್ ಆಗಿದೆ. ನಮ್ಗೆ 15 ನಿಮಿಷ ಕ್ಯಾಂಡಲ್ ನಮ್ಗೆ ಬ್ರೇಕ್ ಆಗಿ ನಿಂತ್ಕೊಳ್ತು, ರೀಟೆಸ್ಟ್ ಮಾಡಿ ಬಂತು. ಸೊ that ನಾವು ಸಿ ಕಡೆಗೆ ಕೂತ್ಕೊಂಡ್ವಿ. ಸಿ ಕಡೆ ಕೂತ್ಕೊಂಡಂತಹ ನಾವೇನ್ ತಿಳ್ಕೊಂಡ್ವಿ, ಇದು ಕ್ಲೋಸಿಂಗ್ ಅನ್ನ ಬ್ರೇಕ್ ಮಾಡಬಹುದು ಅಂತ ಥಿಂಕ್ ಮಾಡ್ಕೊಂಡು ಬ್ರೇಕ್ಔಟ್ ಟ್ರೇಡ್ ಅನ್ನ ಟ್ರೈ ಮಾಡ್ತೀವಿ, ಓಕೆನಾ? ಬಟ್ ಅದೇನಾಯ್ತು, ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ದೇನೆ ವಾಪಸ್ ಒಳಗೆ ಬಂತು. ಸೊ ಒಳಗೆ ಬಂದು ಕೆಳಗಡೆ ಕ್ಲೋಸ್ ಕೊಡ್ತು. ಕೆಳಗಡೆ ಕ್ಲೋಸ್ ಕೊಟ್ರು ಸಹ ನಮ್ಮ ಮೈಂಡ್ ಅಲ್ಲಿ ಏನಿತ್ತು, ಓಕೆ ಕೆಳಗಡೆ ಕ್ಲೋಸ್ ಕೊಟ್ಟಿದ್ರು ಇವನೀಗ ತಿರ್ಗಾ ಮತ್ತೆ ಮೇಲೆ ಹೋಗ್ತಾ ಇದ್ದಾನಲ್ಲ ನೋಡೋಣ ಅಂತ. ಬಟ್ ಅಲ್ಲೇ ಇದ್ದಂತಹ ಮಾರ್ಕೆಟ್ ಯಾವ ರೀತಿಯ ಮೂವ್ಮೆಂಟ್ ಕೊಡ್ಲಿಲ್ಲ. ನಾವು ಬೆಳಿಗ್ಗೆ ಒಂದ್ಸಲಿ ಅಥವಾ ಎರಡು ಸಲಿ ನಾವು ಸಿ ತಕೊಂಡು ಸ್ಟಾಪ್ ಲಾಸ್ ಮಾಡ್ಕೊಂಡ ನಂತರ ಮತ್ತಿರ್ಗ ನಾವು ಏನು ಸಿ ಕಡೆ ನೋಡಕ್ಕೆ ಹೋಗ್ಲಿಲ್ಲ. ಸೀದಾ ಸೀದಾ ನಾವು ಪುಟ್ ಸೈಡ್ ಅಲ್ಲಿ ಕೂತ್ಕೊಂಡ್ವಿ. ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಅಂತ ಹೇಳಿದ್ರೆ, ಇಲ್ಲಿ ಬಂದು ರೀಟೆಸ್ಟ್ ಮಾಡಿ ಇಳಿಬೇಕಾದ್ರೆ ನಾವು ಪುಟ್ಟಲ್ಲಿ ಎಂಟ್ರಿ ಆದ್ವಿ. ಪುಟ್ಟಲ್ಲಿ ಎಂಟ್ರಿ ಆದವರು ನಾವು ಸ್ವಲ್ಪ ಟಾರ್ಗೆಟ್ ಅನ್ನ ಶಾರ್ಟ್ ಇಟ್ಟಿದ್ವಿ. ಯಾಕೆಂದ್ರೆ ಟೈಮ್ ವಯಸ್ಸಲ್ಲಿ ನೋಡಿದಾಗ ಶಾರ್ಟ್ ಬಂತು, ಅದ್ರಲ್ಲಿ ನಾವು ಎಕ್ಸಿಟ್ ಆದ್ವಿ. ಒಳ್ಳೆ ಮೊಮೆಂಟಮ್ ಅನ್ನೇ ಕ್ಯಾಪ್ಚರ್ ಮಾಡಿದೀವಿ, ಒಳ್ಳೆ ಮೊಮೆಂಟಮ್ ಮಾರ್ಕೆಟ್ ಕೊಟ್ಟಿದೆ. ಸೊ ನೀವೀಗ ನಿಮ್ಮ ಪುಟ್ ಆಪ್ಷನ್ ಚಾರ್ಟ್ ತೆಗೆದು ನೋಡಿದ್ರೆ, ಸೊ ಪುಟ್ ಆಪ್ಷನ್ ಚಾರ್ಟ್ ಅಲ್ಲೂ ಸಹ ನಿಮಗೆ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ 15 ನಿಮಿಷ ಆದ್ಮೇಲಿಂದ ಬ್ರೇಕ್ಔಟ್ ಅಲ್ಲಿ ನಿಮಗೆ ಒಳ್ಳೆ ರೀತಿಯ ಟ್ರೇಡ್ ಕೊಟ್ಟಿದೆ. ಲೈಕ್ 88ರಿಂದ ನಿಮಗೆ ಅದು 118ವರೆ ಕೊಟ್ಟಿದೆ, ಒಂದು 30 ಪಾಯಿಂಟ್ಸ್ ವರೆಗೆ ಟ್ರೇಡ್ ಕೊಟ್ಟಿದೆ. ಈಸಿ ಆಗಿದೆ ಇವತ್ತಿನ ಮಾರ್ಕೆಟ್, ಅದಕ್ಕೆ ಅದೇನು ಪ್ರಾಬ್ಲಮ್ ಕೊಡ್ಲಿಲ್ಲ. ಸೊ ನಾವೀಗ 5 ನಿಮಿಷ ಯಾಕೆ 15 ನಿಮಿಷ ಯಾಕೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಮಾರ್ಕೆಟ್ ಅಲ್ಲಿ ನಾವು ಫಸ್ಟ್ ಆಫ್ ಆಲ್ ನಾವು ಟ್ರೇಡ್ ಮಾಡಕ್ ಬರೋದೇ ತುಂಬಾ ಕಾಂಪ್ಲಿಕೇಶನ್ ಮಾಡ್ಕೊಂಡೇ ಬರ್ತೀವಿ, ಅದನ್ನು ಕ್ಲಾರಿಟಿ ಇಟ್ಕೊಂಡ್ ಬರಲ್ಲ. ಅಂಥದ್ರಲ್ಲಿ ನಾವೇನಾರ ಟೈಮ್ ಫ್ರೇಮ್ ಸಣ್ಣ ಇಟ್ವಿ ಅಂತ ಆದ್ರೆ ಏನಾಗುತ್ತೆ, ಮಾರ್ಕೆಟಿನ ವಾಯ್ಸ್ ಅಥವಾ ನಾಯ್ಸ್ ತುಂಬಾ ಜಾಸ್ತಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ. ಡಿಸ್ಟರ್ಬೆನ್ಸ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ನಮ್ಗೆ ಪ್ರಾಪರ್ ಆಗಿ ಟ್ರೇಡ್ ಮಾಡಕ್ ಆಗಲ್ಲ. ಸೊ ಈಗ ಉದಾಹರಣೆಗೆ ಈಗ ಇಲ್ಲಿ 15 ನಿಮಿಷ ಬ್ರೇಕ್ ಆಯ್ತು, ನಾವು ಅದನ್ನ ಸಿ ಕಡೆ ಕೂತ್ವಿ. ಇದೇ ಟ್ರೇಡ್ ಅನ್ನ ನೀವೇನಾದ್ರೂ 5 ನಿಮಿಷಕ್ಕೆ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೆ ಇಲ್ಲಿ ಎಷ್ಟು ಕನ್ಫ್ಯೂಷನ್ ನೋಡಿ.
ಇಲ್ಲಿ ಎಷ್ಟು ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳಿದ್ರೆ, ಇದೀಗ ಹೊರಡುತ್ತೆ ಅಂತ ಆಯ್ತು, ತಿರ್ಗಾ ವಾಪಸ್ ಬಂದು ಸ್ಟಾಪ್ ಲಾಸ್ ಆಯ್ತು, ತಿರ್ಗಾ ಮೇಲ್ ಬರುತ್ತೆ, ತಿರ್ಗಾ ನಾವು ತಗೊಳಕ್ ಹೋಗ್ತೀವಿ, ಸ್ಟಾಪ್ ಲಾಸ್ ಆಗುತ್ತೆ, ತಿರ್ಗಾ ಮತ್ತೆ ಮೇಲ್ ಹೋಗಿ ಕೂತ್ಕೊಳ್ಳುತ್ತೆ, ತಿರ್ಗಾ ತಗೊಳಕ್ ಹೋಗ್ತೀವಿ, ತಿರ್ಗಾ ಸ್ಟಾಪ್ ಲಾಸ್ ಆಗುತ್ತೆ. ಯಾವ ಕಡೆ ಅಂತಾನೆ ಗೊತ್ತಾಗಲ್ಲ. 5 ನಿಮಿಷದಲ್ಲಿ ಆಲ್ರೆಡಿ ನಮ್ಗೆ ಇದು ರೀಟೆಸ್ಟ್ ಆದಂಗ್ ಕಾಣುತ್ತೆ. ರೀಟೆಸ್ಟ್ ಆಯ್ತು ಅಂತ ತಗೊಳಕ್ ಹೋದ್ರೆ ರೀಟೆಸ್ಟ್ ನಂತರ ಅದು ಸ್ಟಾಪ್ ಲಾಸೇ ಕೊಡುತ್ತೆ. ನೋಡಿ, ಇಲ್ಲಿಗ ಬಂತು, ರೀಟೆಸ್ಟ್ ಆಯ್ತು, ತಿರ್ಗಾ ಬ್ರೇಕ್ ಆಗಿ ಬರ್ತಿರ್ಬೇಕಾದ್ರೆ ತಗೊಳಕ್ ಹೋದ್ರೆ ಸ್ಟಾಪ್ ಲಾಸ್ ಅಲ್ವಾ? ಸೊ ಮತ್ ತಿರ್ಗಾ ಒಳಗೋಗಿದೆ ಒಳಗೋಗಿದೆ ಹೋಗ್ತಾನೆ ಅಂತ ಲೆಕ್ಕ ಹಾಕಿದ್ರೆ ಈ ಕಡ್ಡಿ ಕಡ್ಡಿ ಕ್ಯಾಂಡಲ್ ಅಲ್ಲಿ ನಮ್ಗೆ ಟೋಟಲಿ ಫಿಯರ್ಫುಲ್ ಕ್ರಿಯೇಟ್ ಮಾಡಿರ್ತಾನೆ ಅಲ್ವಾ? ಸೊ ಇದೆಲ್ಲ ಬೇಡ ಅಂತ ಜಂಜಾಟಗಳು, ಇದು ತುಂಬಾ ನಾಯ್ಸ್ ಮಾಡುತ್ತೆ, ತುಂಬಾ ಡಿಸ್ಟರ್ಬೆನ್ಸ್ ಮಾಡುತ್ತೆ. ಹಾಗಾಗಿ ಮತ್ತೆ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳು ಯಾರೇ ಕಾರಣಕ್ಕೂ 5 ನಿಮಿಷದಲ್ಲಿ ಸ್ಕ್ಯಾಲ್ಪಿಂಗ್ ಎಲ್ಲ ಮಾಡಲ್ಲ, ಅವ್ರು ಡೈರೆಕ್ಷನ್ ಹಾಕೊಂಡು ಕೂತಿರ್ತಾರೆ, ಕರೆಕ್ಟಾ? ಹಾಗಾಗಿ ಅವರು ಡೈರೆಕ್ಷನ್ ಹಾಕೊಂಡು ಒಂದೇ ಡೈರೆಕ್ಷನ್ ಅಲ್ಲಿ ಟ್ರೇಡಿಂಗ್ ಕೂತ್ಕೊಬೇಕಾದ್ರೆ ನಾವ್ ಯಾಕೆ ಅವ್ರ ತರನೇ ಥಿಂಕ್ ಮಾಡಬಾರ್ದು? ನಾವ್ ಯಾಕೆ 5 ನಿಮಿಷದಲ್ಲಿ 1 ನಿಮಿಷದಲ್ಲೆಲ್ಲ ಟ್ರೇಡ್ ಮಾಡಕ್ ಹೋಗ್ಬೇಕು? ನೋಡಿ, ಕೆಲವರೆಲ್ಲ 3 ನಿಮಿಷದಲ್ಲೆಲ್ಲ ಮಾಡ್ತಾರೆ. ಏನಂತ ಮಾಡುದು ಇದ್ರಲ್ಲಿ ಟ್ರೇಡ್? ತುಂಬಾ ನಾಯ್ಸ್, ಒಂದು ಗ್ರೀನ್ ರೆಡ್ ಗ್ರೀನ್ ರೆಡ್ ಎಲ್ಲ ಡಿಸ್ಟರ್ಬೆನ್ಸ್. ಅಂಡ್ ಮಾರ್ಕೆಟ್ ಈ ರೀತಿ ಒಂದು ದೊಡ್ಡ ಗ್ರೀನ್ ಬರ್ತಿದ್ದಂಗೆನೆ ನಮ್ ತಲೆಯೊಳಗೆ ಏನ್ ಬರೋ ಗೊತ್ತಾ, ಇನ್ನೇನು ವಾಪಸ್ಸು ಮೇಲೇನೆ ಹೋಗ್ತಾನೆ ಅಂತ ನಾವು ಸಿ ತಗೊಳಕ್ ಹೋಗಿರ್ತೀವಿ. ಯಾಕಂದ್ರೆ ಇದು ಬಂದಿದ್ ಖಾಲಿ 3 ನಿಮಿಷದಲ್ಲಿ. ನಮ್ ತಲೆಯಲ್ಲಿ 3 ನಿಮಿಷದಲ್ಲಿ ಬಂದಿದ್ ನೋಡಿದ್ರೆ ಏನೋ ಒಂದು 15 ನಿಮಿಷ ಕ್ಯಾಂಡಲ್ ಬಂದಂಗೆ ಅನ್ಸ್ಬಿಡುತ್ತೆ. ನಾವು ತಗೊಳಕ್ ಹೋಗ್ತೀವಿ, ಮತ್ತದೇನಾಗುತ್ತೆ, ವಾಪಸ್ ಬರುತ್ತೆ. ಸೊ ವಾಪಸ್ ಬರ್ತಾ ಇದಾನಲ್ಲ ಅಂತೇಳಿ ಸ್ಟಾಪ್ ಲಾಸ್ ಕೊಡ್ತೀವಿ. ಅದೇ ನೀವು ಏನಾರು 15 ನಿಮಿಷದಲ್ಲಿ ಕೂತಿದ್ರೆ ನಿಮಗೆ ಆ ರೀತಿಯ ಡಿಸ್ಟರ್ಬೆನ್ಸ್ಗಳಿಲ್ಲ. ನೋಡಿ, ಇದು ಈಗ ಇಷ್ಟು ಉದ್ದ ಕ್ಯಾಂಡಲ್ ಆಗಿ ಬಂದು ನಮ್ ಕಣ್ಣು ಮುಂದೆ ಇದು ರೀಟೆಸ್ಟೇ ಆಗ್ತಾ ಇದೆ, ರೀಟೆಸ್ಟೇ ಆಗ್ತಾ ಇದೆ ಅಂತ ನಾವು ಕನ್ಫರ್ಮ್ ಅಲ್ಲಿ ಕೂತಿರ್ತೀವಿ. ಯಾವುದೇ ಕಾರಣಕ್ಕೂ ನಾವಿಲ್ಲಿ ಪ್ಯಾನಿಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಮತ್ತೆ ಇಲ್ಲಿ ನೋಡಿ, ಇಲ್ಲಿಗ 15 ನಿಮಿಷದ್ದು ನಾವು ಅರ್ಜೆಂಟ್ ಮಾಡಿ ತಗೊಳಕ್ ಹೋಗಲ್ಲ, ಕ್ಲೋಸಿಂಗ್ ಕೊಡ್ಲಿ ಅಂತ ಕಾಯ್ತೀವಿ. ಕ್ಲೋಸಿಂಗ್ ಒಳಗಡೆ ಕೊಡ್ತೇನೆ, ಯಾವಾಗ ಒಳಗ್ ಬಂದು ಕೊಟ್ಟು 15 ನಿಮಿಷದಲ್ಲಿ ನಾವು ಫ್ರೀ ಆಗಿರ್ತೀವಿ. ಈಗ 1 ಗಂಟೆ ಕ್ಯಾಂಡಲ್ ಇದು. ಅದೇ ನೀವು 5 ನಿಮಿಷ ಹಾಕಿ 1 ಗಂಟೆ ಕ್ಯಾಂಡಲ್ ನೋಡಿ, 1 ಗಂಟೆ ಕ್ಯಾಂಡಲ್ ಏನಾಯ್ತು, ಕ್ಲೋಸಿಂಗ್ ಬಾರ್ಡ್ರು ಮತ್ತೆ ತಿರ್ಗಾ ಅಲ್ಲೇ ಬಾರ್ಡರ್ ಅಲ್ಲಿ ಇದೆ ಅಲ್ವಾ? ನಮ್ಗೆ ಗ್ರೀನ್ ಆಗಿದೆ, 2 ಗ್ರೀನ್ ಆಗಿ ಓಕೆ ಇದು ರೀಟೆಸ್ಟ್ ಆಗ್ತಾ ಇದೆ, ಇನ್ನು ಹೋಗುತ್ತೆ ಅಂತೇಳಿ ಬ್ರೇಕ್ಔಟ್ ತಗೊಳಕ್ ಹೋದ್ರೆ ನಾವು ಲಾಕ್ ಆಗ್ತೀವಿ. ಸೊ ಅದಕ್ಕೋಸ್ಕರ ಹೇಳೋದು, ನಾಯ್ಸ್ ಕಮ್ಮಿ ಮಾಡ್ಲಿಕ್ಕೂ ಮತ್ತೆ ಕ್ಲಾರಿಟಿಗೂ ನಿಮಗೆ 15 ನಿಮಿಷ ಕ್ಯಾಂಡಲ್ ಚೆನ್ನಾಗಿ ಕೊಡುತ್ತೆ. ಇನ್ನು ಅದಕ್ಕಿಂತ ಹೈಯರ್ ಟೈಮ್ ಫ್ರೇಮ್ ಅನ್ನ ಯೂಸ್ ಮಾಡ್ತಾರೆ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳು. ಅದು ನಮಗೆ ಅಷ್ಟೆಲ್ಲ ಬೇಡ, ಯಾಕೆ ನಾವು intraday ಮಾಡೋದು, ನಮ್ಗೆ ಮತ್ತೆ ಎಂಟ್ರಿಯೇ ಸಿಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾವು 15 ನಿಮಿಷವನ್ನೇ ಪ್ರಿಫರ್ ಮಾಡೋದು. ಅಂಡ್ 15 ನಿಮಿಷ ನಿಮಗೆ ಒಳ್ಳೆ ರೀತಿಯ ರಿಸಲ್ಟ್ಸ್ ಅನ್ನ ಕೊಟ್ಟೇ ಕೊಡುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ಮಿಸ್ ಮಾಡೋದಿಲ್ಲ. ಈಗ ಇಲ್ಲಿ ಮಾರ್ಕೆಟ್ ಕ್ಲೋಸಿಂಗು ಕೆಳಗಡೆ ಕೊಟ್ಟ ತಕ್ಷಣ ರೀಟೆಸ್ಟ್ಗೆ 15 ನಿಮಿಷದಲ್ಲಿ ಬಂದು ಆಮೇಲಿಂದ ಮಾರ್ಕೆಟ್ ಮೂವ್ ಆಗಿರುತ್ತೆ, ತಿರ್ಗಾ ಬಂದಿರುತ್ತೆ, ತಿರ್ಗಾ ವಾಪಸ್ ಮೂವ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಅಂಡ್ 15 ನಿಮಿಷ ಬ್ರೇಕ್ಔಟ್ ಅನ್ನು ನಾವು ಕನ್ಸಿಡರ್ ಮಾಡ್ಬೋದು. ಸೊ ಇವತ್ತು ನಮ್ದು 12 ಗಂಟೆ ಸ್ಟ್ರಾಟಜಿ ಸೂಪರ್ಬ್ ಆಗಿ ಎಲ್ಲರಿಗೂ ವರ್ಕ್ ಆಗಿರ್ಬೇಕು, ಈಸಿ ಆಗಿದೆ. ಮತ್ತೆ ನಿಮ್ಗೆಲ್ಲ ಪ್ಯಾಟರ್ನ್ ಗೊತ್ತಿದೆ ನೋಡಿ. ಇಲ್ಲಿಂದ ಬಂದು ಮಾರ್ಕೆಟ್ ಈ ರೀತಿ ಆದಾಗ ಏನಾಗುತ್ತೆ, ಇದು ಪುಷ್ಪ ಪ್ಯಾಟರ್ನ್ ಇಲ್ಲ, ಪುಷ್ಪ ಪ್ಯಾಟರ್ನ್ ಅಲ್ಲ, ನಾನು ಅದಕ್ಕೆ ಇಟ್ಟಿರೋ ಹೆಸರು ಪುಷ್ಪ ಪ್ಯಾಟರ್ನ್, ಅಂದ್ರೆ ಗೂಣ್ ಬೆನ್ನು.
ಅದೇ ತರನೇ ಇರೋದಲ್ಲ ಪುಷ್ಪನ್ ಟೈಪ್ ಅಲ್ಲಿ. ಹಾಗಾಗಿ ಪುಷ್ಪ ಪ್ಯಾಟರ್ನ್ ಅಂತ ಹೇಳ್ತಿದ್ದೆ. ಸೊ ಈ ಪುಷ್ಪ ಪ್ಯಾಟರ್ನ್ ಅಲ್ಲಿ ನೋಡಿದಾಗ ನಿಮ್ಗೆ ಇದು ಮಾರ್ಕೆಟ್ ಫಾಲ್ ಆಗೋದನ್ನ ನಾವು ಇಲ್ಲಿ ಕರೆಕ್ಟ್ ಆಗಿ ಎಂಟ್ರಿ ಆಗಿ ನಾವು ತೆಗಿಬಹುದು, ಕರೆಕ್ಟಾ? ಇದನ್ನ ಮಾಡಿದರೆ ಸ್ಟೂಡೆಂಟ್ಸ್ ಮಾಡಿದ್ದಾರೆ, ಯಾರೆಲ್ಲ ಇದಾರೋ ಟಿಪ್ಸ್ ಅಲ್ಲಿ ತಗೊಂಡಿದಾರೋ ಅವರು ಎಲ್ಲ ಮಾಡಿದ್ದಾರೆ. ಒಳ್ಳೆ ರೀತಿಯ ಇನ್ಕಮ್ ಅನ್ನೇ ಇವತ್ತು ಪುಟ್ಟಲ್ಲಿ ಮಾಡಿದ್ವಿ, ಓಕೆನಾ? ಸೊ ಬೆಳಿಗ್ಗೆ ಒಂದು ಸ್ಟಾಪ್ ಲಾಸ್ ಕೊಟ್ಟಿದ್ರು ಸಹ ಮತ್ತೆ ಪುಟ್ಟಲ್ಲಿ ಅದನ್ನೆಲ್ಲ ರಿಕವರಿ ಮಾಡ್ಕೊಂಡಿದ್ದೀವಿ. ಅಂಡ್ ಮಾರ್ಕೆಟ್ ಮೇಲ್ ಹೋಗಲ್ಲ ಅಂತ ಏನ್ ಹೇಳಿತ್ತೋ ಅದೇ ತರನೇ ಮಾರ್ಕೆಟ್ ಮೇಲೆ ಹೋಗ್ಲಿಲ್ಲ. ಇದು ಹೋಗಿದ್ದು ಅವತ್ತು ಎಕ್ಸ್ಪೈರಿ ಡೇ ಸ್ಪೆಷಲ್ ಅಲ್ಲಿ ಹೋಗಿದೆ. ಸೊ ಎಕ್ಸ್ಪೈರಿ ಡೇ ಸ್ಪೆಷಲ್ ಅಲ್ಲಿ ಹೋಗಿದ್ದು ವಾಪಸ್ ಎಕ್ಸ್ಪೈರಿ ಡೇಗೆ ಬರ್ತಾ ಇದೆ. ಸೊ ಅಲ್ಲಿಗೆ ಬಂದು ನಿಂತಿದೆ ಮಾರ್ಕೆಟ್. ಇನ್ ನೆಕ್ಸ್ಟ್ ಏನ್ ಮೂವ್ಮೆಂಟ್ ಮಾಡುತ್ತೆ ಅನ್ನೋದನ್ನ ನಾಳೆ ನೋಡೋಣ. ಅಂಡ್ ನಿಮ್ಮ ಕ್ವಶನ್ಸ್ಗಳು ಕಮೆಂಟ್ ಅಲ್ಲಿ ಹಾಕಿದ್ರೆ, ಅದ್ರಲ್ಲಿ ಒಬ್ರು ಕೇಳಿದ್ರು 15 ನಿಮಿಷದ ಟೈಮ್ ಫ್ರೇಮ್ ಬಗ್ಗೆ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ಇನ್ನು ಬೇರೆ ಏನಾದ್ರು ಡೌಟ್ಸ್ಗಳಿದ್ರೆ ಕಮೆಂಟ್ ಅಲ್ಲಿ ಹಾಕಿ, ನಾನು ಅದಕ್ಕೆ ಬೇಕಾಗುವಂತಹ ವಿಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.